ಗಾಯ್ಸ್, ರೊಟ್ಟಿ ಹಿಟ್ಟನ್ನು ಕೂಡ ಕಲಸಿ ಇಟ್ಟಿದ್ದೀನಿ ನೋಡಿ. ಗಾತ್ರದಷ್ಟು ಹುಣಸೆಹಣ್ಣ ತಗೊಂಡು ನೋಡಿ ಗಾಯ್ಸ್, ಫೈನಲಿ ಹುಳ್ಳಿ ಜಿಂಕ ಈ ಥರ ಆಗಿದೆ ನೋಡ್ತಾ ಇರ್.
ಹ್ಞೂ, ಹಾಡು.
ಅಂದರೆ ಇದು ಸ್ವಲ್ಪ ಲೈಟ್.
ನೀ ವ್ಯಾಪಾರ ಮಾಡ್ತಾಯಿದ್ದೀ, ಅವ್ರು ತಗೋತಾವ್ರೆ. ಹಾಂ.
ಹಾಯ್, ನಮಸ್ತೆ, welcome back to my YouTube channel Asha Naveen vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ಬೆಳಗ್ಗೆ ಮಾರ್ನಿಂಗ್ಗೆ ನಾನು ವೀಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಟೈಮ್ ಬಂದು 6:45 ಆಗಿದೆ. ಇವಾಗ ತಾನೇ ಎದ್ದು ಅಲ್ಲಿ ಬ್ರಷ್ ಮಾಡಿ ಮುಖ ಎಲ್ಲ ತೊಳ್ಕೊಂಡು ಅಡುಗೆ ಮನೆಗೆ ಬಂದಿದ್ದೀನಿ. ತಿಂಡಿಗೆ ರೆಡಿ ಮಾಡಬೇಕು. ನವೀನ್ ಡ್ಯೂಟಿಗೆ ಹೋಗ್ತಾರೆ, ನನ್ನ ಮಕ್ಕಳು ಸ್ಕೂಲು ಕಾಲೇಜ್ಗೆ ಹೋಗ್ತಾರೆ. ದೊಡ್ಡವನು ಬೇಗ ಹೋಗ್ತಾನೆ, ಚಿಕ್ಕವನಿಗೆ ಎಕ್ಸಾಮ್ ನಡೀತಾ ಇದೆ. ಇವತ್ತು ಲಾಸ್ಟ್ ಎಕ್ಸಾಮು.
ನಾಳೆ.
ಹಾಂ ಸಾರಿ, ನಾಳೆ ಲಾಸ್ಟ್ ಸಬ್ಜೆಕ್ಟ್ ಇದೆ. ಮುಗೀತು ಅರ್ಧ ವಾರ್ಷಿಕ ಪರೀಕ್ಷೆ. ನಾಳೆ ಬರೆದ್ರೆ ಮುಗ್ದೋಗುತ್ತೆ. ಟ್ಯೂಷನ್ಗೆ ಹೋಗಿದ್ದಾನೆ, 5:30ಗೆ ಎದ್ದು ಟ್ಯೂಷನ್ಗೆ ಹೋಗಿದ್ದಾನೆ. ಇವಾಗ ನಾನು ತಿಂಡಿ ಮಾಡೋಣ ಅಂತ ಹೇಳಿ ಅಡುಗೆ ಮನೆಗೆ ಬಂದಿದ್ದೀನಿ. ಇವತ್ತೇನಪ್ಪ ತಿಂಡಿ ಅಂತ ಹೇಳಿದೆ, ರೊಟ್ಟಿ ಮತ್ತು ಹುಳ್ಳಿ ಜಿಂಕ ಮಾಡ್ತಾಯಿದ್ದೀನಿ. ಹುಳ್ಳಿ ಜಿಂಕ ಮಾಡೋದು ಹೇಗೆ ಅಂತ ನಾನು ನಿಮಗೆ ರೆಸಿಪಿನ ತೋರಿಸ್ಕೊಡ್ತೀನಿ. ಹುಳ್ಳಿ ಜಿಂಕ ಅಂದರೆ ಗೊತ್ತೇ ಇರುತ್ತೆ, ಹುಳ್ಳಿ ಹಸಿಟ್ಟು ಅಂದರೆ ಹುಳ್ಳಿ ಕಾಳಲ್ಲಿ ಹಸಿಟ್ಟು ಮಾಡಿಸಿ ಮಾಡೋವಂಥದ್ದು. ಅದು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇವತ್ತಿನ ವೀಡಿಯೋಗೆ ನಿಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಬೆಳಗ್ಗೆ ಎದ್ದಿದ್ದೀನಿ ಅಲ್ವಾ, ಒಂಥರ ಅನ್ನಿಸ್ತೈತೆ, ಯಾಕೋ ಹೇಳೋಕ್ಕೆ ಆಯ್ತಿರ್ಲಿಲ್ಲ. ಗೊತ್ತೇ ಇದೆ ನಿಮಗೆ, ನಮಗೆ ಪಕ್ಷ ಮಹಾಲಯ ಅಮಾವಾಸ್ಯೆ ಹಬ್ಬ. ನಮಗೆ ಎಲ್ಲ ಕೂಡ ಮನೆ ಕ್ಲೀನಿಂಗ್ ಎಲ್ಲ ಕೆಲಸ ಎಲ್ಲ ಮುಗ್ದಿದೆ. ತಿಂಡಿ ಮಾಡಬೇಕು ನಾಳೆಯಿಂದ, ತಿಂಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡಿಕೊಡ್ತಾ ಇದ್ದೀನಿ. ಇವತ್ತು ಎಲ್ಲ ರೆಡಿ ಮಾಡಿಕೊಂಡು ಹಸಿಟ್ಟೆಲ್ಲ ಬೀಸ್ಕೊಬರ್ಬೇಕು, ಅದಕ್ಕೆಲ್ಲ ರೆಡಿ ಮಾಡ್ಕೋತೀನಿ. ಹಾಗಾದರೆ ಇಡೀ ದಿನ ಇವತ್ತೆಲ್ಲ ತಿಂಡಿಗೆ ಯಾವ ಥರ ರೆಡಿ ಮಾಡ್ಕೋತೀನಿ, ಏನೇನೆಲ್ಲ ಸಿದ್ಧತೆ ಮಾಡ್ಕೋತೀನಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಎಲ್ಲೂ ಸ್ಕಿಪ್ ಮಾಡದೆ ಮಿಸ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಇವಾಗ ಅಕ್ಕಿ ರೊಟ್ಟಿ ಮತ್ತು ಹುಳ್ಳಿ ಜಿಂಕಾನ ಮಾಡ್ತಾಯಿದ್ದೀನಿ. ಬನ್ನಿ, ಹುಳ್ಳಿ ಜಿಂಕ ಮಾಡೋದು ಹೇಗೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ ಅಂತ ಅನ್ಕೋತೀನಿ, ಆದರೆ ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಓಕೆ, ಫಸ್ಟು ರೊಟ್ಟಿಗೆ ಹಿಟ್ಟನ್ನು ಕಲಸಿಟ್ಕೊಬಿಡೋಣ. ಓಕೆ, ಆಮೇಲೆ ಮತ್ತೆ ಸಿಗ್ತೀನಿ. ಓಕೆ ಗಾಯ್ಸ್, ರೊಟ್ಟಿ ಹಿಟ್ಟನ್ನು ಕೂಡ ಕಲಸಿ ಇಟ್ಟಿದ್ದೀನಿ, ನೋಡ್ತಾ ಇರ್ಬೋದು. ಸಾಫ್ಟಾಗಿ ಕಲಸಿ ಇಲ್ಲಿ ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಇವಾಗ ಹುಳ್ಳಿ ಜಿಂಕಕ್ಕೆ ಏನೇನು ಬೇಕು ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. 2 ಈರುಳ್ಳಿ ತಗೊಂಡಿದ್ದೀನಿ, ಒಂದು 4 ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವು ಸೊಪ್ಪು, 3 ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಬೆಳ್ಳುಳ್ಳಿನ ಸಿಪ್ಪೆ ಬಿಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇಷ್ಟು ಸಾಮಾನು ಹಾಕಬೇಕು. ಇಲ್ಲಿ ಸ್ವಲ್ಪ ಒಂದು ಇಂಬೆಣ್ಣು ಗಾತ್ರದಷ್ಟು ಹುಣಸೆಹಣ್ಣ ತಗೊಂಡು ನೀರಲ್ಲಿ ನೆನೆಸ್ಕೊಂಡಿದ್ದೀನಿ. ಇವಾಗ ಎಣ್ಣೆನ ಕಾಯಕ್ಕೆ ಇಟ್ಟಿದ್ದೀನಿ. ಇವಾಗ ಹೇಗೆ ಮಾಡೋದು ಅಂತ ಕೂಡ ನಾನು ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ. ಇವಾಗ ಎಣ್ಣೆ ಕಾಯ್ತಾ ಇದೆ. ಇವಾಗ ಎಣ್ಣೆ ಕಾದಿದೆ. ಕಾದಿರೋ ಎಣ್ಣೆಗೆ 1 ಸ್ಪೂನು ಸಾಸಿವೆ ಹಾಕೋಣ. ಈಗ ಸಾಸಿವೆ ಸ್ವಲ್ಪ ಚಟಪಟ ಅಂತ ಸಿಡಿದ ಮೇಲೆ ಹಸಿಮೆಣಸಿನ್ಕಾಯಿನ ಹಾಕ್ತಾ ಇದ್ದೀನಿ. ಈಗ ಅದ್ರ ಜೊತೆಗೆ ಕರಿಬೇವು ಸೊಪ್ಪು, ಇದನ್ನೆಲ್ಲ ಸ್ವಲ್ಪ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಎಲ್ಲ ಕೂಡ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹಾಕ್ತಾ ಇರಲಿ. ಇದಕ್ಕೆ ಇವಾಗ ನೆಕ್ಸ್ಟು ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿನೂ ಕೂಡ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಹೈ ಉರಿ ಕೊಡೋಣ, ಸಿಮ್ಮಲ್ಲಿಟ್ಟಿದ್ದೆ, ಏಕೆಂದರೆ ಸೀದೋಗ್ಬಿಡುತ್ತೆ ಅಂತ ಹೇಳಿ. ಈಗ ಸ್ವಲ್ಪ ಆದಮೇಲೆ ನೆಕ್ಸ್ಟು ಈರುಳ್ಳಿನ ಹಾಕೋಣ. ಗೈಸ್, ಈರುಳ್ಳಿನ ಹಾಕಿದ್ದೀನಿ. ಈರುಳ್ಳಿನೂ ಕೂಡ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಇವಾಗ ಈರುಳ್ಳಿ ಜಾಸ್ತಿ ಇದ್ದರೆ ತುಂಬ ಚೆನ್ನಾಗಿ ಟೇಸ್ಟ್ ಇರುತ್ತೆ ತಿನ್ನೋದಕ್ಕೆ ಹುಳಿ ಜಿಂಕ ಅಂತ ಹೇಳಿ ನಾನು ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ ಈರುಳ್ಳಿನ. ಇವಾಗ ಇದು ಚೆನ್ನಾಗಿ ರೋಸ್ಟ್ ಆಗಲಿ. ಇವಾಗ ಗಾಯ್ಸ್, ಈರುಳ್ಳಿ ಚೆನ್ನಾಗಿ ರೋಸ್ಟ್ ಆಗಿದೆ, ನೋಡ್ತಾ ಇರ್ಬೋದು. ಇದು ಈ ಥರ ಚೆನ್ನಾಗಿ ರೋಸ್ಟ್ ಆಗಬೇಕು. ಇದನ್ನು ಬೇಗ ಮಾಡ್ಕೋಬೋದು, ಹಚ್ಚೋದು ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ. ಇದನ್ನೆಲ್ಲ ಹಚ್ಚಿಟ್ಕೋಬೇಕಲ್ಲ, ಹಾಗಾಗಿ ಅದು ಸ್ವಲ್ಪ ಲೇಟ್ ಆಗುತ್ತೆ. ಇನ್ನು ಬೇಗ ಆಗುತ್ತೆ, ಬೇಗ ಮಾಡ್ಕೊಬಿಡ್ಬೋದು.
ಇದನ್ನು ಬೇಗ ಮಾಡ್ಕೋಬೋದು ಗಾಯ್ಸ್. ಏನಾದರೂ ತರಕಾರಿ ಇಲ್ಲ ಮನೇಲಿ, ಮತ್ತು ಏನು ಮಾಡೋದು, ಚಟ್ನಿನೂ ಕೂಡ ತಿನ್ನಲ್ಲ ಅಂತ ಹೇಳುವಾಗ ಹುಳ್ಳಿ ಹಸಿಟ್ಟಿದ್ರೆ ಬೇಗ ಮಾಡ್ಕೋಬೋದು. ಸ್ವಲ್ಪ ಅದನ್ನೆಲ್ಲ ಈರುಳ್ಳಿ ಎಲ್ಲನೂ ಕೂಡ ಹಚ್ಕೊಳ್ಳೋದು ಲೇಟ್ ಆಗುತ್ತೆ ಅಷ್ಟೇ, ಇದು ಬೇಗನೆ ಆಗಿಬಿಡುತ್ತೆ. ಇವಾಗ ನಾನು ಮಾಡ್ತಾಯಿದ್ದೆ. ಇವತ್ತು ಸ್ವಲ್ಪ ಲೇಟೇ ಆಯಿತು ಹೇಳೋದು. ನಾನು 6 ಗಂಟೆಗೆಲ್ಲ ಹೇಳ್ತಾ ಇದ್ದೆ, ಇವತ್ತು ಹೇಳೋದು 6:30 ಹಾಗೆ ಆಗೋಯಿತು. ನಾನು ಅಡುಗೆ ಮನೆಗೆ ಬರೋಷ್ಟರೊಳಗೆ 6:45 ಆಗೋಯಿತು. ಹಾಗಾಗಿ ತುಂಬಾ ಲೇಟ್ ಆಯ್ತಲ್ವ, ಬೇಗ ಬೇಗ ಮಾಡಿಕೊಡೋಣ, ಇನ್ನೂ ಟೈಮ್ ಆಗಿಬಿಡುತ್ತೆ. ನನ್ನ ಮಗ ದೊಡ್ಡವನು, ಕಾಲೇಜ್ಗೆ ಹೋಗೋದು 7:15 7:30ಗೆಲ್ಲ ಹೊರಟ್ಬಿಡ್ತಾನೆ. ಅವನಿಗೆ ಬಸ್ ಸಿಗಬೇಕಲ್ವ, ಲೇಟಾಗಿ ಹೋದರೆ ಬಸ್ಸೇನು ಸಿಗಲ್ಲ. ಹಾಗಾಗಿ ನಾನು ಬೇಗ ಮಾಡ್ತಾಯಿದ್ದೆ. ಸ್ವಲ್ಪ ಹುಣ್ಸೆಹಣ್ಣು ರಸ ಎಲ್ಲ ನೆನೆ ಹಾಕಿದ್ನಲ್ಲ, ಇದೆಲ್ಲ ಚೆನ್ನಾಗಿ ರೋಸ್ಟ್ ಆದಮೇಲೆ ಹುಣ್ಸೆಹಣ್ಣು ರಸನ ಹಾಕೋಬೇಕು. ಹಾಕ್ಕೊಂಡು ಚೆನ್ನಾಗಿ ನೀಟಾಗಿ ಅದನ್ನು ಕೂಡ ಎಲ್ಲನೂ ರೋಸ್ಟ್ ಮಾಡ್ಕೋಬೇಕು. ಹುಣ್ಸೆಹಣ್ಣಿನ ರಸದೆಲ್ಲ ಒಂಥರ ಸ್ಮೆಲ್ ಇರುತ್ತಲ್ಲ, ಅದೆಲ್ಲ ಹೋಗಬೇಕು. ಅಲ್ಲಿ ತನಕ ಚೆನ್ನಾಗಿ ರೋಸ್ಟ್ ಮಾಡಿಕೊಂಡು ನಮಗೆ ಎಷ್ಟು ನೀರು ಬೇಕೋ ಅಷ್ಟನ್ನು ಹಾಕ್ಕೋಬೇಕು. ನಮ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಮಾತ್ರ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೋಬೇಕು. ಅದು ಕುದಿ ಬರೋ ತನಕ ಸ್ವಲ್ಪ ಹೊತ್ತು ಇರಬೇಕು. ಚೆನ್ನಾಗಿ ಕುದಿ ಬರುತ್ತೆ ಅದು. ಅದು ಈರುಳ್ಳಿ ಎಲ್ಲನೂ ಚೆನ್ನಾಗಿ ಬೇಯಬೇಕು ಒಳಗಡೆ. ಇದಕ್ಕೆ ಬದನೆಕಾಯಿ ಹಾಕ್ಕೊಂಡ್ರೂ ಕೂಡ ಚೆನ್ನಾಗಿರುತ್ತೆ. ಬದನೆಕಾಯಿ ನಮ್ಮ ಮನೇಲಿ ಯಾರೂ ಕೂಡ ಅಷ್ಟು ತಿನ್ನಲ್ಲ, ಹಾಗಾಗಿ ಬದನೆಕಾಯಿ ನಾನು ಹಾಕಿಲ್ಲ. ಬದನೆಕಾಯಿ ಹಾಕಿದ್ರೆ ಇನ್ನೂ ಟೇಸ್ಟ್ ತುಂಬ ಚೆನ್ನಾಗಿ ಕೊಡುತ್ತದೆ. ಈಗ ಇದು ಎಲ್ಲ ಚೆನ್ನಾಗಿ ನೀಟಾಗಿ ಕುದೀತೈತೆ. ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಉದುರಿಸ್ಬೋದು. ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿದ್ಮೇಲೆ ಅದು ಸ್ವಲ್ಪ ಚೆನ್ನಾಗಿ ಕುದೀತೈತೆ. ಇವಾಗ ನಾವು ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಕೊತ್ತಂಬರಿ ಸೊಪ್ಪೆಲ್ಲನೂ. ಇವಾಗ ನಾವೇನು ಹುರುಳಿ ಹಸಿಟ್ಟು ಮಾಡ್ಕೊಂಡು ಇಟ್ಕೊಂಡಿದ್ದೀವಿ ಅಲ್ವಾ, ನಾವು ಮನೆಯಲ್ಲೇ ರೆಡಿ ಮಾಡಿ ಇಟ್ಕೊಂಡಿರೋದು. ಕಡಲೆ ಹಸಿಟ್ಟಲ್ಲೂ ಕೂಡ ಮಾಡ್ಬೋದು, ಆದರೆ ಕಡಲೆ ಹಸಿಟ್ಟಿಗಿಂತ ಇದು ಹುರುಳಿ ಹಸಿಟ್ಟಲ್ಲಿ ಚೆನ್ನಾಗಿರುತ್ತೆ. ಹುರುಳಿಕಾಳನ್ನ ಹುರಿದ್ಬಿಟ್ಟು ಅದನ್ನು ಪುಡಿ ಮಾಡಿಕೊಂಡು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟು ಇರುತ್ತೆ. ಇವಾಗ ಅದನ್ನು ಎಲ್ಲ ಚೆನ್ನಾಗಿ ನೀಟಾಗಿ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಇಲ್ಲಾಂತಂದರೆ ಅದು ಸ್ವಲ್ಪ ಗಂಟು ಗಂಟು ರೀತಿ ಉಳಿದು ಬಿಡುತ್ತೆ. ಇವಾಗ ನೀಟಾಗಿ ನಾನು ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದನ್ನು ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡಾದಮೇಲೆ ಇವಾಗ
ನೋಡಿ ಗಾಯ್ಸ್, ಫೈನಲಿ ಹುಳ್ಳಿ ಜಿಂಕ ಈ ಥರ ಆಗಿದೆ. ನೋಡ್ತಾ ಇರ್ಬೋದು ನೀವು, ಈ ಥರ ಬಂದಿದೆ. ಅವಾಗ ಸ್ವಲ್ಪ ತೆಳ್ಳವು ಅನಿಸ್ತಾ ಇತ್ತು, ಇವಾಗ ಗಟ್ಟಿಯಾಗಿದೆ. ಇಲ್ಲಿ ರೊಟ್ಟಿನೂ ಕೂಡ ಬೇಯ್ತಾ ಇದೆ. ಟೈಮ್ ಆಗೋಗಿದೆ, ಬೇಗ ಬೇಗ ಮಾಡಬೇಕು. ಈ ರೊಟ್ಟಿ ಚಪಾತಿ ಅಂತ ಎಲ್ಲ ಹೇಳಿದ್ರೆ ಸ್ವಲ್ಪ ಲೇಟ್ ಆಗುತ್ತೆ. ರೊಟ್ಟಿ ಅಂತೂ ಸಖತ್ತಾಗಿ ಸಾಫ್ಟಾಗಿ ಬರ್ತೈತೆ, ತಟ್ಟೋಕ್ಕೂ ಕೂಡ ತುಂಬ ಚೆನ್ನಾಗಿ ಬರ್ತಾಯಿದೆ. ನಾವು ಕೈಯಲ್ಲೇ ತಟ್ಟೋದು ಗಾಯ್ಸ್, ಲಟ್ಸೋದು ಮತ್ತು ರೊಟ್ಟಿ ಮೇಕರಲ್ಲಿ ರೊಟ್ಟಿ ಮಾಡೋದು ಆ ಥರ ಏನೂ ಮಾಡಲ್ಲ, ಕೈಯಲ್ಲೇ ತಟ್ಟಿ ಬೇಯಿಸೋವಂಥದ್ದು. ನೋಡ್ತಾ ಇರ್ಬೋದು, ತುಂಬ ಸಾಫ್ಟಾಗಿ ಬರ್ತಾಯಿದೆ ರೊಟ್ಟಿ, ಚೆನ್ನಾಗಿ ಬರ್ತಾಯಿದೆ. ಇವಾಗ ಹುಳಿ ಜಿಂಕಾಯಿ ಥರ ಆಗಿದೆ. ಇವಾಗ ಎಲ್ರಿಗೂ ಕೂಡ ತಿಂಡಿ ಹಾಕ್ಕೊಟ್ಬಿಡೋಣ ಬೇಗ ಬೇಗ. ಮತ್ತೆ ಸಿಗ್ತೀನಿ. ಎಲ್ರಿಗೂ ತಿಂಡಿ ಹಾಕ್ಕೊಟ್ಬಿಟ್ಟು ಅವರನ್ನೆಲ್ಲ ಕಳಿಸ್ಬಿಟ್ಟು ನಾನು ನಿಮಗೆ ಸಿಗ್ತೀನಿ. ಹುಳಿ ಜಿಂಕ ಅಂತೂ ಘಮ ಘಮ ಅಂತ ಸ್ಮೆಲ್ ಬರ್ತಾಯಿದೆ. ನನ್ನ ಮಗ ಘಮ ಘಮ ಅಂತ ಇದೆ ಅಮ್ಮ ಅಂತ ಹೇಳ್ತಾ ಇದ್ದಾನೆ. ಬೇಗ ಮಾಡ್ಕೋಬೋದು, ಕ್ವಿಕ್ಕಾಗಿ ಮಾಡ್ಕೋಬೋದು, ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಚಳಿ ಟೈಮಲ್ಲಂತೂ ಸೂಪರಾಗಿರುತ್ತೆ, ಸಖತ್ತಾಗಿರುತ್ತೆ. ಮತ್ತು ನಾನು ನಿಮಗೆ ಸಿಗ್ತೀನಿ, ಓಕೆ. ಮತ್ತು ನನ್ನ ಮಗ ದೊಡ್ಡವನು ಮತ್ತು ನವೀನ್ ಇಬ್ಬರು ಕೂಡ ಹೊರಟರು. ಹೆಂಗೆ ಅಂದರೆ ಗಾಯ್ಸ್, ಅವರಿಬ್ರಿಗೂ ಒಂದೇ ಟೈಮು, ಇಬ್ರಿಗೂ ಕೂಡ ರೆಡಿ ಆಗಬೇಕು. ಈ ಚಪಾತಿ ರೊಟ್ಟಿ ದೋಸೆ ಆದರೆ ಹಿಂಸೆ ಆಗೋಗುತ್ತೆ. ಇಬ್ರಿಗೂ ಕೂಡ ಒಂದೇ ಟೈಮ್ಗೆ ಹಾಕಬೇಕು. ಒಂದೆರಡು ನಿಮಿಷ ಬೇಗ ನವೀನ್ ಹೋಗ್ತಾರೆ, ಒಂದೆರಡು ನಿಮಿಷ ಲೇಟಾಗಿ ನನ್ನ ಮಗ ದೊಡ್ಡವನು ಹೋಗ್ತಾನೆ. ಇಲ್ಲಾಂದರೆ ಬೇಗ ಅವನು ಹೋಗ್ತಾನೆ, ಲೇಟಾಗಿ ಇವ್ರು ಹೋಗ್ತಾರೆ ಅಷ್ಟೇ. ಎರಡೇ ನಿಮಿಷ ಒಂದೇ ನಿಮಿಷ ವ್ಯತ್ಯಾಸ ಇರುತ್ತೆ ಅಷ್ಟೇ.
ಅವರಿಬ್ಬರು ಕೂಡ ಒಂದೇ ಟೈಮ್ ಹೋಗೋದು, ಹಾಗಾಗಿ ಇಬ್ರಿಗೂ ಕೂಡ ರೆಡಿ ಮಾಡಬೇಕು. ದೊಡ್ಡವನಿಗೆ ಬಾಕ್ಸ್ಗೆ ರೆಡಿ ಮಾಡಬೇಕು, ಇಲ್ಲಿ ತಿನ್ನೋಕೆ ರೆಡಿ ಮಾಡಬೇಕು, ನೀರು ಬಾಟ್ಲ್ ಹಾಕಬೇಕು, ನವೀನ್ಗೂ ಕೂಡ ಬಾಟ್ಲಿಗೆ ನೀರು ಹಾಕಬೇಕು, ಅವ್ರಿಗೂ ಕೂಡ ತಿನ್ನೋಕೆ ಕೊಡಬೇಕು. ಈ ರೊಟ್ಟಿ, ಚಪಾತಿ, ದೋಸೆ ಅಂದ ದಿನ ತುಂಬಾ ಹಿಂಸೆ ಆಗ್ಬಿಡುತ್ತೆ ನನಗೆ, ಗಡಿಬಿಡಿ ಆಗ್ಬಿಡುತ್ತೆ. ಇವತ್ತೊಂದು ಸ್ವಲ್ಪ ಲೇಟ್ ಆಯಿತು ಅಂತ ಅನ್ಕೋತೀನಿ. ನವೀನ್ ಕೂಡ ಲೇಟ್ ಆಯಿತು ಅಂತ ಅಂದ್ಕೊಂಡೆ ಹೋದರು. ಪರವಾಗಿಲ್ಲ, ಈಗ ಫೋನ್ ಮಾಡಿದ್ದೆ ಟ್ರೈನ್ ಸಿಕ್ತಾ ಅಂತ. ಸಿಕ್ತು, ಏನು ಟ್ರೈನ್ ಏನು ಮಿಸ್ ಆಗಲಿಲ್ಲ, ಸಿಕ್ತು ಅಂತ ಹೇಳಿದ್ರು. ಏಕೆಂದರೆ ಅವ್ರಿಗೆ ಟ್ರೈನ್ಗೆ ಹೋಗ್ಬೇಕಲ್ವಾ, ಬಸ್ಸಾದರೆ ಈ ಬಸ್ ಇಲ್ಲ ಇನ್ನೊಂದು ಬಸ್ಸು ಅಂತ ಹೇಳಿ ಹತ್ಕೊಂಡು ಹೋಗ್ಬೋದು. ಆದರೆ ಇವರು ಟ್ರೈನ್ಗೆ ಹೋಗ್ಬೇಕಲ್ವಾ, ಹಾಗಾಗಿ ಈ ಟ್ರೈನ್ ಹೊಟ್ಟೋಗ್ಬಿಟ್ರೆ ಇನ್ನು ಬರೋ ತನಕ ಇನ್ನೊಂದು ಟ್ರೈನ್ ಕಾಯಬೇಕಾಗತ್ತೆ. ಅದಕ್ಕೋಸ್ಕರ ಸ್ವಲ್ಪ ಗಡಿಬಿಡಿಲೇ ಹೋದರು, ತಿನ್ಕೊಂಡು ತಿಂಡಿ ತಿನ್ಕೊ ಹೋದರು. ತಿಂಡಿ ತಿಂದೆ ಹಾಗೆ ಹೋಗಲಿಲ್ಲ, ತಿಂಡಿ ತಿನ್ಕೊಂಡು ಹೋದರು. ನಂಗೆ ಸ್ವಲ್ಪ ಲೇಟೇ ಆಯಿತು. ಅವನು ದೊಡ್ಡವನು ಕೂಡ ಹೋದ. ಸ್ವಲ್ಪ ಮಿಷಿನ್ಗೆ ಬಟ್ಟೆಗಳೆಲ್ಲ ಹಾಕಿದ್ದೀನಿ. ಇವತ್ತು ಬಟ್ಟೆ ಕೆಲಸ ಎಲ್ಲ ಮುಗಿಸ್ಕೊಬಿಡೋಣ, ದಿನ ಅದೇ ಅದೇ ಮಾಡಿಕೊಂಡು ನಿಂತ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳಿ, ಮಕ್ಕಳದೆಲ್ಲ ಯೂನಿಫಾರ್ಮ್ ಇರುತ್ತಲ್ಲ, ಹಾಗಾಗಿ ಅದನ್ನೆಲ್ಲ ತೊಳೆದ್ಬಿಡೋಣ ಅಂತ ಹೇಳಿ ಬಟ್ಟೆ ಎಲ್ಲ ಹಾಕಿದ್ದೀನಿ. ಇನ್ನು ನಾಳೆಯಿಂದ ಹೇಳಿದ್ದಂಗೆ ಮಹಾಲಯ ಅಮಾವಾಸ್ಯೆ ಪಕ್ಷ ನಮಗೆ ಹಬ್ಬಕ್ಕೆಲ್ಲ ತಿಂಡಿ ಎಲ್ಲ ಮಾಡ್ಕೋಬೇಕು. ಎಲ್ಲರನ್ನೂ ಕಳಿಸ್ತೀನಿ. ನನ್ನ ಚಿಕ್ಕ ಮಗ ಇನ್ನೂ ಕೂಡ ಬಂದಿಲ್ಲ, ಅವನು 8 ಗಂಟೆಗೆ ಬರ್ತಾನೆ. ಇನ್ನೇನು ಆಲ್ಮೋಸ್ಟ್ ಇನ್ನೊಂದು 2-3 ನಿಮಿಷ ಬರ್ಬೋದು. ಅವನಿಗೂ ಬಂದಮೇಲೆ ಅವನನ್ನು ಕೂಡ ಕಳಿಸಿ ನಾನು ಮುಂದಿನ ಕೆಲಸ ಮಾಡ್ಕೋಬೇಕು. ಕೆಲಸ ಇವತ್ತು ಕೂಡ ಇದೆ ನನಗೆ, ಹಬ್ಬ ಆಗೋ ತನಕನೂ ಕೆಲಸನೇ ನನಗೆ. ಸೂತ್ಕದ ಕೆಲಸ ಮುಗೀತು, ಇನ್ನೇನು ಕೆಲಸ ಇಲ್ಲ ಅಂತ ಅಂದ್ಕೊಂಡೆ. ಆದರೆ ಕೆಲಸ ಅಂತೂ ಇದ್ದೇ ಇರುತ್ತೆ ಗಾಯ್ಸ್, ಏನೂ ಮಾಡೋಕ್ಕಾಗಲ್ಲ. ಹೆಣ್ಮಕ್ಳಷ್ಟು ಎಷ್ಟು ಬೇಗ ಎದ್ರು ಕೂಡ ಮಲಗೋ ತನಕನೂ ಕೆಲಸನೇ. ನೆನ್ನೆನೂ ಕೂಡ ರಾತ್ರಿ 10:30 ಆಯಿತು. ಎಲ್ಲ ಕೆಲಸ ಎಲ್ಲ ಮುಗಿಸಿ ಅಡುಗೆ ಮನೆ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ತೊಳೆದು, ಪಾತ್ರೆ ಅಂತೂ ಸಿಕ್ಕಾಪಟ್ಟೆ ಇತ್ತು. ನಿನ್ನೆ ಇಡ್ಲಿ ಮತ್ತು ಸಾಂಬಾರು ಮಾಡಿದ್ದೆ. ಇಡ್ಲಿ ಪಾತ್ರೆ ಎಲ್ಲ ಇತ್ತಲ್ಲ, ಎಲ್ಲ ಕ್ಲೀನ್ ಮಾಡಿ ಎಲ್ಲ ತೊಳೆದು ಎಲ್ಲ ಮಾಡೋಷ್ಟರೊಳಗೆ ತುಂಬಾ ಲೇಟಾಗೋಯಿತು, 10:30 ಆಯಿತು ಕೆಲಸ ಎಲ್ಲ ಮುಗಿಸಿ ನಾನು ಮಲಗೋಷ್ಟರೊಳಗೆ. ಇವಾಗ ನಾನು ನೋಡಿ ಈಗ ಅಡುಗೆ ಮನೆಯೆಲ್ಲನೂ ಆಡ್ಕೊಬಿಟ್ಟಿದ್ದೀನಿ. ಸ್ವಲ್ಪ ಬೆಳಗ್ಗೆ ತಿಂಡಿ ಮಾಡುವಾಗೆಲ್ಲ ಗಲೀಜಾಗೇ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಸ್ವಲ್ಪ ಪಾತ್ರೆ ಇದೆ, ತಿಂದಿದ್ದೆಲ್ಲ ಹಾಕ್ಬಿಟ್ಟು ಹೋಗಿದ್ದಾರೆ, ಅದನ್ನೆಲ್ಲ ತೊಳ್ಕೊಬೇಕು. ನನಗೆ ಅಂತ ಹೇಳಿ ಗಂಜಿ ಕಾಯಿಸ್ಕೊತಾ ಇದ್ದೀನಿ. ಬೆಳಗ್ಗೆ ಎದ್ದು ಬೇಗನೆ ಕಾಯಿಸ್ತಾ ಇದ್ದೆ, ಆದರೆ ಇವತ್ತು ಸ್ವಲ್ಪ ಲೇಟ್ ಆಯಿತು. ವಿಡಿಯೋ ಕೂಡ ಮಾಡೋಗೋಣ ಅಂತ ಹೇಳಿ ಸ್ಟಾರ್ಟ್ ಮಾಡ್ಕೊಂಡಿದ್ನಲ್ಲ, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಈಗ ನಾನು ಗಂಜಿ ಮಾಡಿಕೊಂಡು ಕುಡಿದ್ಬಿಟ್ಟು ಇನ್ನು ಮಿಕ್ಕಿದ ಕೆಲಸ ಏನಿದೆ ಅದು ನೋಡಬೇಕು. ಸ್ವಲ್ಪ ಫ್ರಿಜ್ಜು ಕ್ಲೀನ್ ಮಾಡಿದ್ದೀನಿ, ಕ್ಲೀನ್ ಏನಿದೆ ಸಾಮಾನೆಲ್ಲ ತಂದು ತಂದು ತರಕಾರಿ ಸೊಪ್ಪು ಆ ಥರ ಎಲ್ಲ ತಂದು ತಂದು ಅಲ್ಲಲ್ಲೇ ಇಟ್ಬಿಟ್ಟಿದ್ದೀನಿ. ಅದನ್ನೆಲ್ಲ ಸ್ವಲ್ಪ ನೀಟಾಗಿ ಜೋಡಿಸ್ಕೋಬೇಕು. ಇನ್ನು ಹಬ್ಬದ ಟೈಮಲ್ಲಿ ಹಬ್ಬ ಅಂತ ಹೇಳಿ ಮಾಡ್ಕೊಳ್ಳೋಣ ಅಂತ ಹೇಳಿದ್ರೆ ಹಿಂಸೆ ಆಗುತ್ತೆ. ಎಲ್ಲ ರೆಡಿ ಮಾಡಿ ಇಟ್ಕೊಬಿಟ್ರೆ ನಮಗೂ ಕೂಡ ಸರಿ ಹೋಗುತ್ತಲ್ವಾ. ಇನ್ನು ನಾಳೆ ನಾಡಿದ್ದೆಲ್ಲ ತಿಂಡಿ ಮಾಡಿಕೊಂಡು ಸ್ವಲ್ಪ ನಾವು ರೆಸ್ಟ್ ಮಾಡ್ಕೋಬೇಕು. ಈ ಗಂಜಿ ಎಲ್ಲ ಕುಡಿದ್ಬಿಟ್ಟು ನನ್ನ ಮಗನೂ ಕೂಡ ಬಂದರೆ ಅವನಿಗೂ ಕೂಡ ರೊಟ್ಟಿ ಎಲ್ಲ ಹಾಕ್ಕೊಟ್ಬಿಟ್ಟು ಆ ಮುಂದಿನ ಕೆಲಸ ಮಾಡ್ಕೊಳ್ಳೋಣ. ಸ್ವಲ್ಪ
ಏನು ತಿಂಡಿಗೆ ಏನೇನು ಬೇಕು ಸಾಮಾನು, ಅಂದರೆ ಹಸಿಟ್ಟು ಬಿಡಿಸೋಕೆ ಏನೇನು ಬೇಕು ಅದನ್ನೆಲ್ಲ ಕೂಡ ರೆಡಿ ಮಾಡ್ಕೊಳ್ಳೋಣ. ಸ್ವಲ್ಪ ಅಂಗಡಿಗೆಲ್ಲ ಹೋಗಬೇಕು, ತೊಗೊಂಡು ಬರಬೇಕು. ನವೀನ್ ಫ್ರೀ ಇಲ್ಲ, ರಾತ್ರಿ ಕೂಡ ಲೇಟ್ ಆಗುತ್ತೆ ನಾನು ಬರೋದು ಅಂತ ಹೇಳಿದ್ರು. ನವೀನ್ ಇವಾಗ ಲೇಟಾಗೆ ಬರ್ತಾ ಇರೋದು, 7:45, 8 ಗಂಟೆ, 8:30 ಆ ಥರ ಬರ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಟ್ರೈನ್ ಸ್ವಲ್ಪ ಲೇಟ್ ಆಗ್ತಾ ಇರುತ್ತಂತೆ, ಅದಕ್ಕೋಸ್ಕರ ಸ್ವಲ್ಪ ಲೇಟಾಗೆ ಬರ್ತಾ ಇದ್ದಾರೆ. ಇನ್ನೂ ಕೂಡ ನಾನು ಗಂಜಿ ಎಲ್ಲ ಮಾಡಿ ಇಟ್ಬಿಟ್ಟು ಕುಡಿದ್ಬಿಟ್ಟು ನೋಡಿ, ನನ್ನ ಮಗ ಚಿಕ್ಕದು ಬಂತು ಟ್ಯೂಷನಿಂದ. ಬಂದ ತಕ್ಷಣ ತಿಂಡಿ ಏನು ಅಂತ ನೋಡ್ತಾ ಇದ್ದಾನೆ. ಇವನಿಗೆ ರೊಟ್ಟಿ ಆಗಲ್ಲ ಗಾಯ್ಸ್, ರೊಟ್ಟಿ ಅಂದರೆ ಇವನಿಗೆ ಆಗಲ್ಲ. ಸ್ವಲ್ಪ ಕತ್ತಲೆ ಇದೆ, ಮೋಡ ಇದೆ ಇವತ್ತು ಅಲ್ವಾ ಪಾಪ? ನಿನಗೆ ರೊಟ್ಟಿ ಅಂದರೆ ಆಗಲ್ಲ ನೋಡಿ, ಬಾಗ್ಲಾಗ್ತಾನೆ. ಈಗ ಬಂತು, ಬೆಳಗ್ಗೆ 5:30ಗೆ ಟ್ಯೂಷನ್ಗೆ ಹೋಗುತ್ತೆ ನನ್ನ ಬಂಗಾರಿ ಅಲ್ಲಮ್ಮ.
ಹೇ ಹೋಗಮ್ಮ ಸುಮ್ಮನೆ.
ಈಗ ಇವನಿಗೆ ಮಾಡಿಕೊಟ್ಬಿಟ್ಟು ಇವನು ರೆಡಿ ಆಗಪ್ಪ ಅಂತ ಹೇಳಿ ನಾನು ಮುಂದಿನ ಕೆಲಸನ ನಾನು ಮಾಡ್ಕೋಬೇಕು.
ಸ್ನಾನ ಮಾಡ್ಬೇಕಾ?
ಹಾಂ, ಸ್ನಾನ ಮಾಡ್ಕೋಗ್ಬಾ ಬೇಗ. ಮೋಡ ಗಾಯ್ಸ್, ಮೋಡ ಇದ್ದರೆ ನಮ್ಮನೆ ಕತ್ಲೆ ಕತ್ಲೆ. ಬಟ್ಟೆ ಹಾಕಿದ್ದೀನಿ ಮಿಷಿನ್ಗೆ. ಏನಾಗಲೇ ಹೇಳ್ದಂಗೆ ನಾನು ಕೂಡ ಗಂಜಿ ಎಲ್ಲ ಕುಡಿದ್ಬಿಟ್ಟು ಕೆಲಸನ ಮುಗಿಸ್ಕೋಬೇಕು. ಮತ್ತೆ ಸಿಗ್ತೀನಿ. ಕೆಲಸ ಮಾಡ್ತಾ ಮಾಡ್ತಾನೆ ನಾನು ನಿಮ್ಮ ಜೊತೆ ಮಾತಾಡಿಕೊಂಡು ನನ್ನ ಕೆಲಸನೂ ಕೂಡ ಮಾಡಿಕೊಡ್ತೀನಿ. ಮತ್ತೆ ಸಿಗ್ತೀನಿ, ವಿಡಿಯೋ ನೋಡ್ತಾ ಇರಿ.
ಎತ್ಕೊಳ್ಳೋದಿಲ್ಲ ಏನಿಲ್ಲ ನಿಮ್ಮದು.
ಇನ್ನು ನಾನು ಕೆಲಸ ಎಲ್ಲ ಮುಗಿಸಿ, ಬೆಳಗ್ಗೆ ತಿಂಡಿ ಕೆಲಸ, ಮನೆ ಕೆಲಸ ಎಲ್ಲನೂ ಮುಗಿಸಿ ಮಾಡೋ ಅಷ್ಟರೊಳಗೆ ಟೈಮ್ ಆಗೇ ಹೋಯ್ತು. ಅಷ್ಟರೊಳಗೆ ಅಮ್ಮ ಅವರು 12 ಗಂಟೆ, 12:30 ಅಷ್ಟರೊಳಗೆ ಅಮ್ಮ ಮತ್ತು ಅಕ್ಕನ ಮಗಳು ಇಬ್ಬರು ಕೂಡ ಬಂದರು. ಬಂದವರು ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾಯಿದ್ದೆ. ಮನೆಯೆಲ್ಲ ಕ್ಲೀನಿಂಗ್ ಮಾಡಿ, ಹೆಂಗಿದ್ರು ಹಬ್ಬಕ್ಕೆ ತಿಂಡಿಗೆ ಬಿಡಿಸ್ಬೇಕಲ್ವ ಹಬ್ಬ ಮಾಡೋಕ್ಕೆ, ಅದಕ್ಕೆಲ್ಲ ಮತ್ತೆ ಮನೆ ಕ್ಲೀನಿಂಗ್ ಮಾಡಬೇಕಲ್ವ, ಹಾಗಾಗಿ ಎಲ್ಲ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು ನಾನು ಕೂಡ ಸ್ನಾನ ಎಲ್ಲ ಮಾಡಿ ಬಂದೆ. ಅಮ್ಮ ಅಲ್ಲೇ ಎಲ್ಲ ಸ್ನಾನ ಮಾಡ್ಕೊಬಂದಿದ್ರಲ್ವ, ತಿಂಡಿಗೆಲ್ಲ ಅದು ಹಾಕ್ಬಿಡ್ತೀನಿ ತಾಯಿ, ಹೋಗಿ ಬಿಡಿಸ್ಕೊಂಬರೋಗಿ ಅಂತ ಹೇಳಿದ್ರು. ಸರಿ ಆಯಿತು ಕೊಡು, ಎಲ್ಲ ನೀಟಾಗಿ ಅದೆಲ್ಲ ಕೊಡು ಅಂತ ಪ್ರತಿ ವರ್ಷವೂ ಕೂಡ ಅಮ್ಮನೇ ಎಲ್ಲದಕ್ಕೂ ಕೂಡ ತಿಂಡಿಗಳಿಗೆಲ್ಲ ಹದ ಹಾಕ್ಕೊಡ್ತಾಯಿದ್ರು. ನಾನು ಈ ಸಲ ಕಮ್ಮಿನೇ ಮಾಡ್ತಾ ಇರೋದು ಗಾಯ್ಸ್, ಯಾಕೆ ಅಂತ ಹೇಳಿದ್ರೆ ಬೇಯಿಸೋಕ್ಕಾಗಲ್ಲ ಕುತ್ಕೊಂಡು ಒಲೆ ಮುಂದೆ, ಯಾಕೆಂದರೆ ನನಗೆ ಹೋದ ಸಲ ಹುಷಾರಿಲ್ದಂಗೆ ಆಗೋಯ್ತಲ್ವ, ಹಾಗಾಗಿ ನವೀನ್ ಇದು ಕೂಡ ಬೇಡ ಅಂತ ಇದ್ರು. ನಾನೇ ಮಕ್ಕಳಿರೋ ಮನೇಲಿ ಮಾಡಬೇಕು, ಸ್ವಲ್ಪ ಸ್ವಲ್ಪನಾದ್ರೂ ತಿನ್ನೋಕ್ಕೆ ಆಸೆ ಮಾಡ್ತವೆ. ಮತ್ತು ಎಡೆಗೆ ಯಾವಾಗ ಮಾಡಲೇಬೇಕಲ್ವ, ಎಡೆ ಇಡೋಕ್ಕೆ ಅಂಗಡಿಯಿಂದ ತಂದಿಟ್ಟರೆ ಏನು ಚೆಂದ, ಏನಾಗಲ್ಲ, ಸ್ವಲ್ಪ ಸ್ವಲ್ಪ ಮಾಡ್ಕೋತೀನಿ, ಅಮ್ಮ ಮಕ್ಕಳೆಲ್ಲ ಇದ್ದಾರಲ್ವ ಮಾಡ್ಕೋತೀನಿ ಅಂತ ಹೇಳಿ ಅಂದ್ಕೊಂಡು ಸ್ವಲ್ಪ ಸ್ವಲ್ಪನೇ ತಗೊಂಡೋಗಿ ಮಿಲ್ಗೋಗಿ ಅದನ್ನೆಲ್ಲ ಬೀಸಿಸ್ಕೊಂಡು ಮನೆಗೆ ಇಟ್ಬಿಟ್ಟು ಇವಾಗ ನಾನು ಲೈನಿಂಗು ಫಾಲ್ ತೊಗೊಳಕ್ಕೆ ಅಂಗಡಿಗೆ ಬಂದಿದ್ದೆ. ಯಾಕೆಂದರೆ ನನಗೆ ದಸರಾ ಹಬ್ಬಕ್ಕೆ ಸ್ಯಾರಿ ಬೇಕಾಗಿತ್ತು. ಅಂದರೆ ಆಯುಧ ಪೂಜೆಗೆ ಪೂಜೆ ಮಾಡೋ ದಿನ ಸ್ಯಾರಿ ಹಾಕ್ಕೊಳ್ಳೋಣ ಅಂತ ಹೇಳಿ ಹೊಸ ಸ್ಯಾರಿ ಇತ್ತು, ಆದರೆ ಬ್ಲೌಸ್ನ ಹೊಲಿಸಿರ್ಲಿಲ್ಲ. ಅದಕ್ಕೆ ಕೊಟ್ಬಿಟ್ಟು ಬರೋಣ, ಇನ್ನು ಲೇಟ್ ಆದರೆ ಬ್ಲೌಸ್ ಹೊಲೆ ಕೊಡೋಕ್ಕೆ ಅವರು ಹಬ್ಬಕ್ಕೆ ಕರೆಕ್ಟ್ ಟೈಮ್ಗೆ ಕೊಡಲ್ಲ ಅಂತ. ರೆಗ್ಯುಲರಾಗಿ ನಾವು ಹೊಲಿಸ್ತಿದ್ದಂಥವ್ರು ಊರಿಗೆ ಹೊರಟೋಗಿದ್ರು, ಅವರು ರಾಜಸ್ಥಾನ ಊರಿಗೆ ಹೊರ್ಟೋಗಿದ್ರು, ಅವರು ಬರೋದು ನಿಧಾನ ಆಗುತ್ತೆ, ರಜಾ ಇದೆಯಲ್ವ ಇವಾಗ ಮಕ್ಕಳಿಗೆ, ರಜಾ ಎಲ್ಲ ಮುಗಿಸ್ಕೊಂಡು ಬರ್ತೀವಿ ಅಂತ ಹೇಳಿದ್ರು. ಹಾಗಾಗಿ ನಾನು ಕೊಟ್ಟಿದ್ದಂಥ ಬ್ಲೌಸ್ನು ಕೂಡ ಹೊಲ್ಕೊಟ್ಟಿರಲಿಲ್ಲ. ಹಾಗಾಗಿ ಬೇರೆ ಕಡೆ ಕೊಡೋಣ ಅಂತ ಹೇಳಿ ಒಂದು ಬೌಟಿಕ್ ಇತ್ತು ಚಾಮುಂಡೇಶ್ವರಿ ದೇವಸ್ಥಾನದ ಎದುರುಗಡೆ, ಅಲ್ಲಿ ಕೊಡೋಣ ನೋಡೋಣ ಯಾವ ಥರ ಹೊಲ್ಕೊಡ್ತಾರೆ ಅಂತ ಹೇಳಿ ಸಿಂಪಲ್ ಆಗಿರೋ ಆ ಸ್ಯಾರಿನ ಕೊಡ್ತಾ ಇದ್ದೆ. ಸ್ವಲ್ಪ ಗ್ರ್ಯಾಂಡಾಗಿರೋದೇನು ಕೊಡೋದು ಬೇಡ, ಸಿಂಪಲಾಗಿರೋದನ್ನೇ ಕೊಡೋಣ, ಹೇಗೆ ಹೊಲ್ಕೊಡ್ತಾರೆ, ಫಿಟ್ಟಿಂಗ್ ಎಲ್ಲ ಹೇಗೆ ಹೊಲ್ಕೊಡ್ತಾರೆ, ಚೆನ್ನಾಗಿ ಹೊಲ್ಕೊಟ್ರೆ ಕೊಡೋಕ್ಕಾಗುತ್ತೆ ಬಾಕಿ ಸೀರೆನ ಅಂತ. ಸ್ವಲ್ಪ ರೈಟ್ ಜಾಸ್ತಿ ಆದರೂ ಪರವಾಗಿಲ್ಲ, ನೀಟಾಗಿ ಹೊಲ್ಕೊಡಿ ಅಂತ ಹೇಳಿದ್ರಾಯ್ತು ಅಂತ ಹೇಳಿ ನಾನೇ ಲೈನಿಂಗು ಮತ್ತು ಫಾಲು ಎಲ್ಲನೂ ತೊಗೊಂಡೋಗಿ ಕೊಡೋಣ ಅಂತ ಹೇಳಿ ಹೋಗ್ತಾಯಿದ್ದೆ. ಇದೇ ಫಸ್ಟು ಗೈಸ್ ನಾನು ಲೈನಿಂಗು ಫಾಲು ತಗೊಕೊಡ್ತಾ ಇರೋದು. ಹೋಗ್ತಾ ಇದ್ನಲ್ಲ ರೋಡಲ್ಲಿ ಅದೇ ಅಂಗಡಿ ಇತ್ತು. ನಮ್ಮ ಜ್ಯೋತಿನೂ ಕೂಡ ಹೇಳಿದ್ಲು, ಇಲ್ಲೇ ತಗೊಂಡೋಗಿ ನೀನೇ ಲೈನಿಂಗು ಫಾಲೆಲ್ಲ ಕೊಟ್ಬಿಡು, ನಾವು ತಗೊಕೊಟ್ರೆ ಸ್ವಲ್ಪ ಕ್ವಾಲಿಟಿದು ಚೆನ್ನಾಗಿರುತ್ತೆ, ಅವರು ಯಾವ್ಯಾವ್ದು ಹಾಕ್ತಾರೋ ಗೊತ್ತೇ ಆಗಲ್ಲ, ಅದಕ್ಕೆ ನೀನು ಸ್ವಲ್ಪ ಚೆನ್ನಾಗಿರೋದನ್ನೇ ನಾವೇ ನೋಡಿ ತೊಗೊಂಡೋಗಿ ಕೊಟ್ಬಿಡೋಣ, ಆಮೇಲೆ ರೈಟು ಕೂಡ ಕಮ್ಮಿ ಮಾಡ್ಕೋತಾರೆ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ತಗೊಕೊಡ್ತಾ ಇದ್ದೆ. ಇಲ್ಲಿ ನಾನೇ ಸೆಲೆಕ್ಟ್ ಮಾಡ್ಕೋತಾ ಇದ್ದೆ, ಹಾಗೂ ಅಣ್ಣಂಗೆ ರೇಗಿಸ್ತಾ ಇದ್ದೆ, ನಾನೇ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಲ್ಲ ಅಣ್ಣ, ನೀವು ಸೆಲೆಕ್ಟ್ ಮಾಡ್ತಾನೆ ಇಲ್ಲ ಅಂತ. ಏನಿಲ್ಲ ತಗೊಳ್ಳಿ ತಗೊಳ್ಳಿ, ನಿಮ್ಗೆ ಯಾವ್ದು ಬೇಕು ಅಂಗಡಿನೇ ನಿಮ್ಮದು ತಗೊಳ್ಳಿ ಅಂತ ಇದ್ದರು. ನಾನು ಸ್ವಲ್ಪ ಬಾರ್ಗಿಂಗ್ ಮಾಡ್ತಾಯಿದ್ದೆ. ಇದರಲ್ಲಿ ಏನೂ ಸಿಗಲ್ಲ ಮೇಡಮ್, 2 ರೂಪಾಯಿ 1 ರೂಪಾಯಿ ಅಷ್ಟೇ ಸಿಗೋದು, ಅದರಲ್ಲೂ ಕೂಡ ಬಾರ್ಗಿಂಗ್ ಮಾಡ್ತೀರಲ್ಲ ಅಂತ ಇದ್ದರು. ಸರಿ ಆಯಿತು ಅಣ್ಣ ಅಂತ ಹೇಳಿ ಅವ್ರ ಹತ್ರ ಮಾತಾಡಿಕೊಂಡು ಅವರು ಬಿಲ್ಲಿಂಗ್ ಹಾಕ್ತಾಯಿದ್ರು. ಹಾಕಿಸ್ಕೊಂಡು ಬ್ಲೌಸು ಕೊಟ್ಬಿಟ್ಟು ಹಿಂಗೆ ಮನೆಗೆ ಹೊರಡೋಣ ಅಂತ ಹೇಳಿ ಅಂದ್ಕೊಂಡ್ವಿ. ಇವತ್ತಿನ ವೀಡಿಯೋ ಇಷ್ಟೇ ಗಾಯ್ಸ್, ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇನ್ನು ಹಬ್ಬದ ಕೆಲಸ ಎಲ್ಲ ನಾನು ಮಾಡ್ಕೋಬೇಕು. ಇದು ಯಾವಾಗ ಬರುತ್ತೆ ಅಂತ ವೀಡಿಯೋ ಗೊತ್ತಿಲ್ಲ, ಸ್ವಲ್ಪ ಲೇಟೇ ಆಗುತ್ತೆ. ಲೇಟಾದರೆ ಏನು ಅನ್ಕೋಬೇಡಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನಿಮಗೆ ಇಷ್ಟ ಆಗಿದರೆ ಗೊತ್ತೇ ಇದೆಯಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ನೀವು ನಾನು ಬಿಟ್ಟಿರುವಂಥ ಹಳೆ ವಿಡಿಯೋಗಳನ್ನ ನೋಡ್ತಾ ಖುಷಿ ಪಡಿ, ನನಗೆ ಸಪೋರ್ಟನ್ನು ನೀಡಿ. ನಿಮ್ಮ ಸಹಕಾರ, ನಿಮ್ಮ ಸಪೋರ್ಟ್ ನನಗೆ ತುಂಬ ಅಂದರೆ ತುಂಬಾ ಮುಖ್ಯ. ಯಾಕೆ ಅಂತ ಹೇಳಿದ್ರೆ ಒಬ್ಬರು ಬೆಳಿಬೇಕು ಅಂತಂದರೆ ಇನ್ನೊಬ್ಬರು ಸಹಾಯ ಮಾಡಲೇಬೇಕು ಅಂತ ಅಂದ್ಕೋತೀನಿ. ನಾನು ಈಗ ವ್ಲಾಗ್ಗಳು ಬಿಡೋದು ಸ್ವಲ್ಪ ಲೇಟೇ ಆಗ್ತಾಯಿದೆ. ಯಾಕೆ ಅಂತ ಹೇಳಿದ್ರೆ ಮನೆ ಕೆಲಸ ಅದು ಇದು ಏನೇನಾದರೂ ಒಂದು ಅಡಚಣೆ ಬಂದೇ ಬಿಡುತ್ತೆ ಅನ್ಕೋತೀನಿ. ಏನೋ ವೀಡಿಯೋ ಮಾಡಬೇಕು ಅಂತ ಆಗ್ತಾನೇ ಇಲ್ಲ ಗಾಯ್ಸ್ ನನಗೆ.